ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಅಶ್ವಗಂಧದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ಅಶ್ವಗಂಧ ಒಂದು ಅದ್ಭುತವಾದ ಔಷಧಿ. ಇದರಿಂದ ನಕಾರಾತ್ಮಕ ಪರಿಣಾಮಗಳು ಅಂದರೆ ನೆಗೆಟಿವ್ ಎಫೆಕ್ಟ್ಸ್ ಕೂಡ ಇದೆ. ಸೊ ಈ ಆಯುರ್ವೇದದಲ್ಲಿ ಅಶ್ವಗಂಧ ಒಂದು ಅತ್ಯಂತ ಪ್ರಮುಖವಾದ ಗಿಡಮೂಲಿಕೆ. ಆಯುರ್ವೇದ ಸಹಜವಾಗಿ ಗುಣಪಡಿಸುವಂತಹ ಭಾರತೀಯ ಸಿದ್ಧಾಂತವನ್ನು ಆಧರಿಸಿದ ಒಂದು ಪರ್ಯಾಯ ವೈದ್ಯಕೀಯ ಪದ್ಧತಿ. ಸ್ತ್ರೀ ಮತ್ತು ಪುರುಷರ ಸಂತಾನ ಶಕ್ತಿ ಸಮಸ್ಯೆಗಳಿಗೂ ಇದು ಸೂಕ್ತವಾದ ಔಷಧಿ ಅಂತಲೇ ಅಶ್ವಗಂಧ ಜನಪ್ರಿಯವಾಗಿದೆ. ನಿಮಗೆಲ್ಲ ಇದು ಗೊತ್ತಿರಬೇಕು, ನಿದ್ರೆ ಬರಿಸುವ ಅಥವಾ ರೋಗ ನಿರೋಧಕ ಔಷಧಿಗಳನ್ನ ನೀವೇನಾದರೂ ತಗೊಳ್ತಾ ಇದ್ದರೆ ಈ ಅಶ್ವಗಂಧನ ಬಳಸಬೇಡಿ. ನೆಕ್ಸ್ಟ್, ಈ ಬಹುತೇಕ ಎಲ್ಲ ಡಯಾಬಿಟಿಕ್ ಔಷಧಿಗಳ ಪರಿಣಾಮವನ್ನು ನ್ಯಾಚುರಲ್ ಆಗಿ ಹೆಚ್ಚಿಸುವ ಶಕ್ತಿ ಈ ಅಶ್ವಗಂಧಕ್ಕಿದೆ. ಮತ್ತು ಈ ಅಶ್ವಗಂಧ ಗರ್ಭಪಾತ ಅಂದರೆ ಅಬಾರ್ಷನ್ ಉಂಟು ಮಾಡಬಹುದು ಮತ್ತು ಇದನ್ನು ಪ್ರೆಗ್ನೆನ್ಸಿನಲ್ಲಿ ಯಾವುದೇ ಕಾರಣಕ್ಕೂ ಮಹಿಳೆಯರು ಬಳಸಬಾರ್ದು. ಅಶ್ವಗಂಧದ ಬಗ್ಗೆ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.